ಈ ವಿಡಿಯೋಗಳು ಮಾಡ್ತಾಯಿದ್ದೀವಿ, ಸಮಾಜದ ಬೇಕಾದಷ್ಟು ಬೇರೆ ಕೆಲಸ ಮಾಡ್ತಾಯಿದ್ದೀವಿ. ನಾವು ಮಾಡಲಿಲ್ಲ ಅಂದರೆ, ಯಾವುದು ನಾವು ಸೇವೆ ಅಂತ ಮಾಡೋದೇ ಇಲ್ಲದೆ ಇದ್ದರೆ, ಎಲ್ಲವೂ ವ್ಯಾಪಾರವೇ ಆಗಿಬಿಟ್ರೆ ಸೇವೆಗೆ ಅರ್ಥ ಎಲ್ಲಿದೆ? ಮಳೆ ಧಾರಾಕಾರವಾಗಿ ಹರಿತಾ ಇದೆ, ಮಕ್ಕಳಿದ್ದಾರೆ, ಊಟಕ್ಕಿಲ್ಲ, ಬಟ್ಟೆ ಇಲ್ಲ, ಚಾರ್ಜ್ ಮಾಡೋಕ್ಕೆ ಏನೂ ಇಲ್ಲ, ಯಾರಿಗೂ ಕಮ್ಯುನಿಕೇಟ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆ ಎಷ್ಟೋ ಜನರ ಹೆಸರು ನನಗೆ ನೆನಪಿಲ್ಲ, ಆದರೆ ಇಂಥವ್ರ ಹೆಸರು ಯಾಕೆ ನೆನಪಿದೆ? ಒಬ್ಬ ವ್ಯಾಪಾರಸ್ಥ ವ್ಯಾಪಾರಸ್ಥ ಮಾತ್ರ ಆಗಿದ್ದರೆ ಸಾಲದು, ಸಂಪಾದನೆ ಮಾಡಿ ಮನೆಗೆ ತೊಗೊಂಡೋಗೋದು ಅಥವಾ ಬ್ಯಾಂಕಲ್ಲಿ ಇಟ್ಟರೆ ಸಾಲದು.
Management of mad monkey mind four ಎಮ್ನ ನೂರ ಎಂಟು ದಿನಗಳ ಸೀರೀಸ್ ನಿಮಗಾಗಿ ಜಿ ಎಸ್ ಎಸ್ ಮಾಧ್ಯಮದಲ್ಲಿ ಬರ್ತಾ ಇದೆ. ಯೋಗಾತ್ಮ ಶ್ರೀಹರಿ ಅವರು ನಮ್ಮ ಬದುಕಿನ ಎಲ್ಲ ಸೂಕ್ಷ್ಮತೆಗಳ ಬಗ್ಗೆ ಅಥವಾ ನಮ್ಮ ಬದುಕಿನ ಎಕ್ಸಾಕ್ಟ್ ಮೀನಿಂಗ್ ಏನು ಅನ್ನೋದನ್ನೇ ತಿಳಿಸ್ಕೊಡೋದು, ಅವರು ತಿಳ್ಕೊಂಡು ಒಂದಷ್ಟರ ಮಟ್ಟಿಗೆ ಸಮಾಜಕ್ಕೆ ಹೇಗೆ ಅದನ್ನ ತಿಳಿಸ್ಬೋದು ಅನ್ನೋ ಪ್ರಯತ್ನದಲ್ಲಿದ್ದಾರೆ. ಅದರ ಒಂದು ಭಾಗ ನಮ್ಮ ಜಿ ಎಸ್ ಎಸ್ ಮಾಧ್ಯಮ ಪ್ಲಾಟ್ಫಾರ್ಮ್ ಕೂಡ. ಇದರ ಮೂಲಕ ನಮ್ಮೆಲ್ರಿಗೂ the real meaning of life ಅಥವಾ living, how life is beautiful, ಯಾಕೆ ನಾವು ಅದ್ರ ಬಗ್ಗೆ ಕಂಪ್ಲೇಂಟ್ ಇಟ್ಕೊಳ್ಬೇಕು, ಇರೋದಲ್ಲಿ ಹೇಗೆ ನಾವು ಸಂತೋಷವನ್ನು ಕಾಣಬಹುದು ಅಥವಾ ಸಂತೋಷ ಕಾಣೋದಕ್ಕೆ ಏನು ಮಾಡಬೇಕು. Oh my God, there is so much to it. ಅದನ್ನು ತುಂಬ ಸಿಂಪಲ್ ಆಗಿ ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಬನ್ನಿ ಆ ಮಾತುಕತೆನ ಮುಂದುವರ್ಸೋಣ. ನಮಸ್ಕಾರ. ನಿಮ್ಮನ್ನು ನೋಡಿದ್ರೆ ಲೈಫ್ is good ಅನ್ಸುತ್ತೆ. ನೀವು ಕಾರ್ಯ ಕೆಲಸಗಳು ಮಾಡುವ ರೀತಿ ನೋಡಿದ್ರೆ ಇದನ್ನ ಹೆಂಗಪ್ಪ ಸಿಂಪಲ್ ಮತ್ತೆ ಗುಡ್ ಅನ್ಕೊಳ್ಳೋದು ಅಂತ ಅನ್ಸುತ್ತೆ. But your strength logic is ಅದನ್ನ ಸಿಂಪ್ಲಿಫೈ ಮಾಡೋದು. ನಾವು ಗೆಸ್ಚರ್ಸ್ ಬಗ್ಗೆ ಮಾತಾಡ್ತಿದ್ವಿ. ನಮ್ಗೆ ಎಲ್ಲೋ ಒಂದ್ ಕಡೆ ಯಾರೋ ನಮ್ಮನ್ನು ಇಷ್ಟಪಡ್ತಿಲ್ಲ ಅಥವಾ ನಾವು ಏನೋ ಮಾಡಕ್ ಆಗ್ತಿಲ್ಲ, ಏನೋ ಡಿಸ್ಟರ್ಬೆನ್ಸಸ್ ಇದೆ ಅಂದ್ರೆ ಆ ಸುಳಿ ಅಂತ ಹೇಳ್ತೀವಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಅದೊಂದು ಗಂಟಾಗ್ಬಿಟ್ಟಿರುತ್ತೆ. ಅದು ಹೆಂಗ್ ಒಂದೊಂದನ್ನೇ ಬಿಡಿಸ್ಬೇಕು ಆ ಗಂಟನ್ನ ಅಂತ ಹೇಳ್ಕೊಡ್ತಾ ಇದೀರಿ. ಪ್ಲೀಸ್ ಕಂಟಿನ್ಯೂ ಮಾಡಿ.
ಪರಮಾಣು ಅಂತ ಒಂದು film,
Hmm John Abraham.
John Abraham, one of the most beautiful characters. ಅಷ್ಟು ಚೆನ್ನಾಗೂ ಮಾಡಿದ್ದಾನೆ.
Hmm
ಅವನು ಸಸ್ಪೆಂಡ್ ಆಗಿಬಿಡ್ತಾನೆ.
okay
ಯಾವುದೋ ಒಂದು ಟಾಸ್ಕ್ ತೊಗೋತಾನೆ, ಆ ಟಾಸ್ಕ್ ಕಲೆಕ್ಟಿವ್ ಫೇಲ್ಯೂರ್ನ ಇವನ ತಲೆ ಮೇಲೆ ಕಟ್ಟಿಬಿಡ್ತಾರೆ, ಇವನ್ನ ಸಸ್ಪೆಂಡ್ ಆಗಿಬಿಡ್ತಾನೆ.
okay
ಆವಾಗ ಸಿವಿಲ್ ಸರ್ವೀಸಸ್ಗೆ ಇವನು ಪಾಠ ಹೇಳ್ಕೊಡೋಕ್ಕೆ ಶುರು ಮಾಡ್ತಾನೆ.
hmm hmm
ಆ್ಯಕ್ಚುಲಿ ಅವನು ಹೇಳ್ಕೊಡೋಕೆ ಶುರು ಮಾಡೋದು ಉದ್ಯೋಗ, ದುಡ್ಡು ಬರಲಿ ಅಂತ ಸಿವಿಲ್ ಸರ್ವೀಸಸ್ಗೆ.
hmm suspend ಆಗ್ಬಿಟ್ಟಿದ್ದಾನೆ ಅಂತ. ಹ್ಮ್
ಆದರೆ ದುಡ್ಡು ಕೇಳೋದು ನಿಲ್ಲಿಸ್ಬಿಡ್ತಾನೆ. ಅವನು ಹೇಳ್ಕೊಡೋದನ್ನ ಎರಡು ಅವರ್ ಹೇಳ್ಕೊಡೋದನ್ನ ನಾಲ್ಕು ಅವರ್ ಹೇಳ್ಕೊಡೋಕೆ ಶುರು ಮಾಡ್ತಾನೆ. ಅವನು ಹೇಳ್ತಾನೆ, ನಾನು ಹೇಳ್ಕೊಡ್ದೇ ಇದ್ದರೆ ಇವರೆಲ್ಲ ಒಂದು ಪ್ರಾಮಾಣಿಕ ವ್ಯಕ್ತಿಯಾಗಿ ಬೆಳೆಯೋದು ಹೇಗೆ ಅಂತ. ಇವರೆಲ್ಲ ನಾಳೆ I A S officers ಆಗೋರು, ನಾನು ಸರಿಯಾಗಿ ಹೇಳ್ಕೊಡ್ದೇ ಇದ್ದರೆ ಇವರು ಡೆಫಿನೆಟ್ ಒಳ್ಳೆ I A S officers ಎಲ್ಲಾಗ್ತಾರೆ, ಸಿವಿಲ್ ಸರ್ವಿಸ್ ಎಲ್ಲಾಗ್ತಾರೆ ಅಂತ. ನಂಗೆ ಇನ್ಸ್ಪಿರೇಷನ್, ಬ್ಯೂಟಿಫುಲ್ ಇನ್ಸ್ಪಿರೇಷನ್ಸ್ ಅವೆಲ್ಲ.
ಈಗ ನಾವು ಈ ಕೆಲಸ ಎಲ್ಲ ಮಾಡ್ತಾಯಿದ್ದೀವಿ, ಈ ವಿಡಿಯೋಗಳು ಮಾಡ್ತಾಯಿದ್ದೀವಿ, ಸಮಾಜದ ಬೇಕಾದಷ್ಟು ಬೇರೆ ಕೆಲಸ ಮಾಡ್ತಾಯಿದ್ದೀವಿ. ನಾವು ಮಾಡಲಿಲ್ಲ ಅಂದರೆ ಸೇವೆ ಅನ್ನುವ ಪದಕ್ಕೆ ಅರ್ಥ ಇದೆಯಾ? ಏನು ಡೆಫಿನೇಷನ್ ಕೊಡ್ತೀವಿ ಸೇವೆ ಅಂದರೆ? ಯಾವುದು ನಾವು ಸೇವೆ ಅಂತ ಮಾಡೋದೇ ಇಲ್ಲದೆ ಇದ್ದರೆ, ಎಲ್ಲವೂ ವ್ಯಾಪಾರವೇ ಆಗಿಬಿಟ್ರೆ ಸೇವೆಗೆ ಅರ್ಥ ಎಲ್ಲಿದೆ?
ಎಲ್ಲೋ ಒಂದ್ ಕಡೆ ತೋರಿಸ್ಬೇಕಲ್ಲ, ಇದು ಸೇವೆ ಅಂತ ಹೇಳ್ಬೇಕಲ್ಲ.
ಈ ಪದಕ್ಕೆ ಅರ್ಥ ಸೇವೆ ಅಂತ. ಒಂದೆರಡು ಇನ್ಸ್ಟೆನ್ಸ್ ಹೇಳ್ತೀನಿ, ಬಹುಶಃ ಎಮೋಷನಲ್ ಕೂಡ ಹೌದು. ನಮ್ಮಲ್ಲಿ ಕ್ರೈಸಿಸ್ ಬಂದರೆ ನಾವೆಲ್ಲರೂ ಸಿಗ್ತೀವಿ.
ಹ್ಮ್ ಹ್ಮ್
thank god, ಯಾರೋ ನನಗೆ ಇನಿಷಿಯೇಟಿವ್ ತೊಗೊಳ್ಲಿಕ್ಕೆ ಹೇಳ್ತಾರೆ ಅಥವಾ ನನಗೆ ತೋಚುತ್ತೇನೋ ಆ ಇನಿಷಿಯೇಟಿವ್ ತೊಗೊಳ್ಳಿಕ್ಕೆ. ತೊಗೊಂಡ ತಕ್ಷಣ ಎಲ್ರಿಗೂ ನನ್ನ ಸರ್ಕಲ್ ಇದೆ, ಎಲ್ಲ ಎಲ್ಲೆಲ್ಲೋ ಇರ್ತಾರೆ, ಎಲ್ರಿಗೂ ಒಂದು ಫೋನ್ ಮಾಡ್ತೀನಿ, ಎಲ್ಲರೂ ಸೇರ್ಕೋತಾರೆ. ಒನ್ ಸಚ್ ಇನ್ಸ್ಟೆನ್ಸ್ ಅಂತಂದರೆ, ಮೈಸೂರಿಗೆ ಒಂದು ಆರೇಳು ವರ್ಷದ ಮುಂಚೆ ಫ್ಲಡ್ಸ್ ಆಯಿತು. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮೈಸೂರಲ್ಲಿ ಫ್ಲಡ್ಸ್ ಆಯಿತು.
ಹ್ಮ್
ಮೈಸೂರು ಅಂದರೆ ಮೈಸೂರಲ್ಲಿ ಜೋರು ಮಳೆ, ನಿಯರೆಸ್ಟು ನಂಜನಗೂಡು ಬ್ಲಾಕ್ ಆಗೋಯ್ತು, ನೀರು ಆವೃತ ಆಗೋಯ್ತು.
ನಂಜನಗೂಡು. ಹೌದು,
ಆಮೇಲೆ ಆ ಕಡೆ ನಂಜನಗೂಡಿನ ಸುತ್ತಮುತ್ತ ಕೊಡಗು ಸಿಕ್ಕಾಪಟ್ಟೆ ಧಾರಾಕಾರ ಮಳೆ.
ಹದಿನೆಂಟರಲ್ಲಿ ಹದಿನೇಳು ಹದಿನೆಂಟರಲ್ಲಿ ಅನ್ಸುತ್ತೆ.
ಹದಿನೇಳು ಹದಿನೆಂಟು ಎರಡು ವರ್ಷ ಆಯಿತು.
ಹ್ಮ್ ಹೌದು.
ಆವಾಗ ನನಗೆ ಡಿ ಸಿ ಒಬ್ಬರು ಅಭಿರಾಮ್ ಶಂಕರ್ ಅಂತ ಇದ್ದರು. ಅವ್ರು ಹೇಳಿದ್ರು, ಈ ಥರ ಆಗೋಗಿದೆ ಕೊಡಗಿನಲ್ಲಿ ಮತ್ತು ನಂಜನಗೂಡಲ್ಲೆಲ್ಲ, ಸಿಟಿಸನ್ಸ್ ಏನು ಮಾಡ್ಬೋದು ಅಂತ. ಇಮ್ಮಿಡಿಯೇಟ್ಲಿ ನಾವು ಒಂದು ಸೆಟಪ್ ಮಾಡಿದ್ವಿ. ನಮ್ಮ ಆಫೀಸ್ ಕೆಳಗಡೆನೇ ಒಂದು ಸ್ವಲ್ಪ ಜಾಗ ಇತ್ತು. ಆ ಜಾಗದಲ್ಲಿ ನಮಗೆ ತೋಚಿದಂತಹ ಪದಾರ್ಥಗಳನ್ನು, ಅಂದರೆ ಒಂದು ಸೆಟ್ಟು ಜನ ಹೋಗಿ ನೋಡ್ಕೊಂಡು ಬಂದರು. ಆ ಜಾಗಕ್ಕೆ ಹೋದರೆ ಮನೆಗಳು ಕುಸಿದೋಗಿದೆ, ಮನೇಲಿ ಜನ ಇಲ್ಲ. ಹೆಚ್ ಡಿ ಕೋಟೆ ಮನೆಗಳು ಕುಸಿದೋಗಿದೆ, ಎಲ್ಲ ಮಣ್ಣಿನ ಮನೆಗಳು, ಎಲ್ಲ ಬೀದಿ ಪಾಲಾಗ್ಬಿಟ್ಟಿದ್ದಾರೆ. ಮಳೆ ಧಾರಾಕಾರವಾಗಿ ಹರಿತಾ ಇದೆ, ಮಕ್ಕಳಿದ್ದಾರೆ, ಊಟಕ್ಕಿಲ್ಲ, ಬಟ್ಟೆ ಇಲ್ಲ, ಚಾರ್ಜ್ ಮಾಡೋಕ್ಕೆ ಏನೂ ಇಲ್ಲ, ಯಾರಿಗೂ ಕಮ್ಯುನಿಕೇಟ್ ಮಾಡೋಕ್ಕಾಗ್ತಾ ಇಲ್ಲ, ಜಲಾವೃತ ಪೂರ್ತ. ನಾವು ಪಿಕ್ಚರ್ಗಳಲ್ಲಿ ನೋಡಿರ್ಬೋದು ಅಥವಾ ಸೀನ್ಗಳನ್ನು ಕೇಳಿರ್ಬೋದು, ವರ್ಚುವಲಿ ನಾನು ನೋಡ್ಕೊಂಬಂದದ್ದು ಸೀನ್ಗಳಿವೆಲ್ಲ. ಅವಾಗ ನಂಗನ್ನಿಸ್ತು ಅವರಿಗೆ ಇನಿಷಿಯಲಿ ಬೇಕಾಗಿರೋದು ಬಟ್ಟೆಗಳು ಅಂತ.
ಹ್ಮ್
ಬಟ್ಟೆಗಳು ಒಂದು ವಾರಕ್ಕೆ ಆಗುವಷ್ಟು ಆಹಾರ ಪದಾರ್ಥ.
ಹ್ಮ್
ನಾವು ಯೋಚನೆ ಮಾಡಲಿಲ್ಲ, ಇದು ಸರ್ಕಾರ ಮಾಡಬೇಕಾ ನಾವು ಮಾಡಬೇಕಾ ಅಂತ ಯೋಚನೆ ಮಾಡಲಿಲ್ಲ. ನಾವು ಒಂದು ಸುಮ್ಮನೆ ಒಂದಷ್ಟು ಮೆಸೇಜಸ್ ಕಳಿಸ್ದೆ, ಎಲ್ಲರೂ ಒಂದು ಟೂ ಅವರ್ಸಲ್ಲಿ ಎಲ್ಲರೂ ಸೇರಿಬಿಟ್ರು, ನಾನ್ನೂರು ಐನೂರು ಜನ. ಎಲ್ಲರೂ ಹೇಳಿದ್ರು will start ಅಂತಂದರು.
ಅಯ್ಯಪ್ಪ.
ಅವ್ರವ್ರ ಮೈಸೂರಿಗೆ ಎಫೆಕ್ಟ್ ಆಗಿತ್ತಂದರೆ ಇಲ್ಲ, ಆದರೆ ಮೈಸೂರಿನಿಂದ ನಾವು ಫಸ್ಟ್ ಇನಿಷಿಯೇಟಿವ್ ನಾವು ಇಲ್ಲಿಂದಾನೇ ತೊಗೊಂಡಿದ್ದು, ಕೋವಿಡ್ ರಿಲೀ ಇದು ಫ್ಲಡ್ ರಿಲೀಫ್ ಅಂತ ಮಾಡಿದ್ವಿ.
ಹಾ, ಮೈಸೂರಿನಿಂದ ರಿಲೀಫ್ಗೆ, ಫ್ಲಡ್ ರಿಲೀಫ್. ಹ್ಮ್ ಹ್ಮ್
ತಕ್ಷಣ ಸೇರಿಕೊಂಡ್ರು, ಒಂದಷ್ಟು ಬಟ್ಟೆಗಳಿಗೆ ದುಡ್ಡು ಕೊಟ್ಟರು. ಎಲ್ಲ ಇನಿಷಿಯೇಟಿವ್ ನಾವು ತೊಗೊಂಡಿದ್ದು. ಕೆಲವರೆಲ್ಲ ಬಟ್ಟೆ ತೆಕ್ಕೊಟ್ರು, ಕೆಲವರೆಲ್ಲ ಟವಲ್ಸ್ ಕೊಟ್ಟರು, ಟೂತ್ ಬ್ರಷ್ ಕೊಟ್ಟರು, ಟೂತ್ ಪೇಸ್ಟ್ ಕೊಟ್ಟರು. ಒಂದು ವಾರಕ್ಕೆ ಏನೇನು ಬೇಕೋ ಎಲ್ಲ ಪ್ಯಾಕ್ ಮಾಡಿಸಿದ್ವಿ. ಯಾರೋ ಒಬ್ಬರು ಪ್ಯಾಕಿಂಗ್ ಮೆಟೀರಿಯಲ್ಸ್ ಕಳಿಸಿದ್ರು, ಕಾರುಗೇಟೆಡ್ ಬಾಕ್ಸಸ್ ಕಳಿಸಿದ್ರು, ಇನ್ಯಾರೋ ಟೇಪ್ ಕಳಿಸಿದ್ರು.
ನಂಗೆ ಗೊತ್ತಿರೋವಂಥ ಬೇಕಾದಷ್ಟು ಜನ ಆಫೀಸರ್ಸು, ಪರ್ಟಿಕ್ಯುಲರ್ಲಿ ಗೌರ್ಮೆಂಟ್ ಆಫೀಸರ್ಸು, ಸುಮ್ಮನೆ ಬಂದು ನನಗೆ ಏನು ತೆಕ್ಕೊಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ದುಡ್ಡು ತೊಗೊಳ್ಳಿ, ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಹೋಗೋರು. ಎಲ್ಲವೂ ಪರ್ಫೆಕ್ಟ್ಲಿ ಮ್ಯಾಚ್ ಮಾಡ್ತಾಯಿದ್ವಿ. ಯಾವುದೋ ಒಂದು ಟೀಮ್ ಮಾಡಿದ್ವಿ, ಆ ಟೀಮ್ಗೆ ದುಡ್ಡೆಲ್ಲ ಕೊಟ್ಬಿಡ್ತಾಯಿದ್ವಿ, ನೀವೆಲ್ಲ ನೋಡ್ಕೊಂಡು ನಡೆಸಿ ಲೆಕ್ಕ ಕೊಡಿ ನೀವು ಅಂತ. ಎವ್ರಿ ಡೇ ಎಷ್ಟು ಹಣ ಬರ್ತಾಯಿತ್ತು ಅಂತ ಲೆಕ್ಕವೇ ಇಲ್ಲ, ಎಷ್ಟು ರಿಸೋರ್ಸ್ ಬರ್ತಾಯಿತ್ತು ಅಂತ ಲೆಕ್ಕವಿಲ್ಲ. ಯಾರೂ ಒಬ್ಬರು ಲೆಕ್ಕ ಕೇಳಲಿಲ್ಲ ನಮ್ಮನ್ನು. ಆದರೆ ಇವತ್ತಿಗೂ ಕೂಡ ಅದಷ್ಟು ಒಂದೇ ಒಂದು ನಯಾ ಪೈಸಾ ಯಾರೂ ಬಳಸದೆ ಅದು ಎಲ್ಲವೂ ಸೇವೆಯಾಗೆ ಹೊರಟೋಯ್ತು. ಒಂದು ಟೀಮ್ ಮಾಡಿದ್ವಿ ಆವಾಗ.
ಹ್ಮ್
ಅದರಲ್ಲಿ ಪ್ಯಾಕಿಂಗ್ ಮಾಡುವಾಗ ನನಗೆ ಒಂದು ಅನುಭವ ಹೇಳ್ತೀನಿ.
ಹ್ಮ್
ಒಬ್ಬರು ಶೆಣಾಯ್ ಅಂತ ಸಿಂಡಿಕೇಟ್ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿ ರಿಟೈರ್ ಆದವರು, ಹತ್ತಿರದವರಾಗಿದ್ದರು, ನಮ್ಮ ಮನೆ ಹತ್ರ ಓಡಾಡ್ತಾ ಇದ್ರು ಅವರು.
ಹ್ಮ್ ಹ್ಮ್
ಅವ್ರಿಗೆ ಹೆಂಗೋ ಗೊತ್ತಾಯಿತು, ನಾವು ಇಸ್ಕಾನ್ ಹತ್ರ ಒಂದು ದೊಡ್ಡ ಜಾಗವನ್ನು ಮಾಡಿದ್ವಿ, ಸರ್ಕಾರದ ಜಾಗವನ್ನೇ, ಕಾರ್ಪೊರೇಷನ್ದು ಜಾಗ ನಮಗೆ ಫ್ರೀ ಕೊಟ್ಬಿಟ್ಟಿದ್ರು, ಎಲ್ಲ ನೀವೇ ಮಾಡಿ ಅಂತ. ಒಂದು ಫ್ಯಾಕ್ಟ್ರಿ ಥರ ಓಪನ್ ಮಾಡಿಬಿಟ್ವಿ. ಒಂದು ಒಂದು ಸಲಕ್ಕೆ ಒಂದು ಸಾವಿರ ಬಾಕ್ಸಸ್ ತಯಾರಾಗೋದು.
ಯಪ್ಪ.
ಸರಿ, ತಯಾರು ಮಾಡ್ತಾಯಿದ್ದೀವಿ. ಅವ್ರು ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ದೊಡ್ಡ ಟಿನ್ನಿನ ತುಂಬ ಒಂದು ಕ್ಯಾನ್ ತುಂಬ ಟೀ ತರೋರು ವಿತ್ ಕಪ್ಸ್,
ಹ್ಮ್ ಹ್ಮ್ So sweet.
Biscuits, ಇದೆರಡು ಎಲ್ಲರಿಗೂ ಕೊಟ್ಟು ತಾನೊಂದು ಎರಡು ಗಂಟೆ ಕೆಲಸ ಮಾಡಿ ಊಟದ ಟೈಮಿಗೆ ಹೋಗೋರು. ಅವ್ರಿಗೆ ಆವಾಗ ಅರವತ್ತೈದು ವರ್ಷ,
ಹ್ಮ್
ಇದಾಗಿ ಏಳೆಂಟು ವರ್ಷ ಆಗಿದೆ. ಅದಾದ ಮೇಲೆ ಮತ್ತೆ ಮಧ್ಯಾಹ್ನ ಬರೋರು, ಒಂದು ಟೂ ಅವರ್ಸ್ ರೆಸ್ಟ್ ತೊಗೊಂಡು ಬರೋರು, ನಾಲ್ಕು ಗಂಟೆಗೆ ಟೀ ಮಾಡ್ಕೊಂಡು ಬರೋರು, ಎಲ್ಲರಿಗೂ ಟೀ ಕೊಡೋರು. ಯಾರಿವರು? ಯಾಕೆ ಎಷ್ಟೋ ಜನರ ಹೆಸರು ನನಗೆ ನೆನಪಿಲ್ಲ, ಆದರೆ ಇಂಥವ್ರ ಹೆಸರು ಯಾಕೆ ನೆನಪಿದೆ? ಯಾಕೆ ಅಂತಂದರೆ ಅವ್ರು ಮಾಡಿದಂತಹ ಗೆಸ್ಚರ್ಸ್. ಇಲ್ಲಿ ಗೆಸ್ಚರ್ಸ್ ಬಗ್ಗೆ ಹೇಳ್ತೀನಿ ನಾನು. ಅವ್ರಿಗೆ ತೋಚಿದ್ದಿದ್ರೆ ತೋಚಿದ್ದಕ್ಕೆ ತಂದು ಮಾಡಿದ್ರು, ಅವ್ರಿಗೆ ಮನಸ್ಸು ಇತ್ತು ಮಾಡಿದ್ರು, ಅವ್ರಿಗೆ ಸಮಾಜದ ಬಗ್ಗೆ ಒಂದು ಕಾಳಜಿ ಇತ್ತು ಮಾಡಿದ್ರು.
ಮನಸ್ಸು ಇಳೀತು ಅಲ್ವಾ?
ಆ ಕಾಳಜಿ ನಮ್ಮನ್ನು ನೆನಪಿಟ್ಕೊಳ್ಳೋ ಹಾಗೆ ಮಾಡುತ್ತೆ. ಅವರ ಬಗ್ಗೆ ನನ್ನ ಗೌರವ, ಅವರ ಬಗ್ಗೆ ಅವ್ರಿಗೆ ನಾನು ನನ್ನ ಕೆಲಸವನ್ನು ಮಾಡಿದ್ದೀನಪ್ಪ ಅಂತ.
ನಿಜ, ಒಂದು ಆತ್ಮತೃಪ್ತಿ.
ಭಗವದ್ಗೀತೆಯಲ್ಲಿ ಕರ್ಮಣ್ಯವಾಧಿಕಾರಸ್ಥೆ ಇದೆಯಲ್ಲ, ಇದೇನೆ
ಹ್ಮ್
ಅದು. ಶ್ಲೋಕ ಹೇಳಕ್ಕಲ್ಲ ಇದ್ದದ್ದು, ಅಳವಡಿಸ್ಕೊಳ್ಳೋಕ್ಕೆ.
ಅಳವಡಿಸ್.
ಸೊ ಹಾಗಾಗಿ ಇದೆಲ್ಲ ಆಯಿತು. ಇದು ಒಂದು ದಿನನ ಎರಡು ದಿನನ ಅಂದರೆ ಇಲ್ಲ, it was for at least three months.
ಹ್ಮ್ Three months.
ಹಾಂ, ಇದೇ ಟೈಮಲ್ಲಿ ಇನ್ನೊಬ್ಬರು ಅಜ್ಜಿ,
ಹ್ಮ್
ಅವರೊಂದು ಆಟೋದಲ್ಲಿ ಬರೋರು. ಆಫೀಸ್ಗೆ ಬಂದಂಗೆ ನಾವು ಒಂಬತ್ತುವರೆಗೆ ಶುರು ಮಾಡ್ತಾಯಿದ್ವಿ, ಒಂಬತ್ತುವರೆಗೆ ಬಂದು ಆಟೋನಲ್ಲಿ ಇಳಿದು ಏನೂ ತೊಗೋತಾ ಇರಲಿಲ್ಲ, thanks ಕೂಡ ಹೇಳಿಸ್ಕೋತಾ ಇರಲಿಲ್ಲ. ತ್ರೀ ಅವರ್ಸ್ ಪ್ಯಾಕಿಂಗ್ ಮಾಡೋರು, ಒಂದು ಗಂಟೆಗೆ ಹೊರಟೋಗೋರು, ಮತ್ತು ನಾಲ್ಕು ಗಂಟೆಗೆ ಬರೋರು, ಏಳು ಗಂಟೆ ತನಕ ಪ್ಯಾಕಿಂಗ್ ಮಾಡೋರು, ಮತ್ತು ಹೋಗೋರು. ಒಂದು ರೂಪಾಯಿ ದುಡ್ಡು ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಒಂದು thanks expect ಮಾಡಲಿಲ್ಲ, ಏನೂ ಇಲ್ಲ, ಎಲ್ಲ ಮಾಡಿ ಕೆಲಸ ಮುಗಿಸ್ಕೊಂಡು ಹೋಗೋರು. ಯಾರಿವರು?
ಅವ್ರಿಗೆ ಯಾಕೆ ಅನ್ನಿಸ್ಬೇಕಿತ್ತು ಇಲ್ಲಿ ಎಲ್ಲೋ ಬಂದ್ಬಿಟ್ಟು ಮಾಡ್ಬೇಕು ಅಂತ?
ನಮ್ಮಲ್ಲಿ ಸೇವಾ ಮನೋಭಾವ ನಮ್ಮ ಜೀನ್ಸಲ್ಲಿ ಇದೆ, ಅದಕ್ಕೆ ಅವಕಾಶ ಇದು. ಅಭಿರಾಮ್ ಶಂಕರ್ ನಮ್ಮ ಡಿ ಸಿ ಆಗಿದ್ದರು. ಅವರು ಸರ್ಕಾರದ್ದು ಬೇಕಾದಷ್ಟು ಈ ಥರದ ಸೆಂಟರ್ಸ್ ಮಾಡಿದರು, ಅಂದರೆ ಈ ಡೊನೇಷನ್ಸ್ ಕೊಡೋದಕ್ಕೆ ಎಲ್ಲ. ಅವ್ರು ಹೇಳಿದ್ರು ಎಲ್ಲ ಕ್ಯಾನ್ಸಲ್ ಮಾಡಿಬಿಡಿ, ಒಂದೇ ಜಾಗದಲ್ಲಿ ಅವ್ರು ಮಾಡ್ತಾ ಇದ್ದಾರೆ, ನಿಮ್ಗೆ ಏನೇನು ಬರುತ್ತೋ ಎಲ್ಲ ಇಲ್ಲಿಗೆ ಕೊಡಿ. ಸೊ ಅವ್ರು ಪ್ರತಿನಿತ್ಯ ಬಂದು ಇನ್ಸ್ಪೆಕ್ಟ್ ಮಾಡ್ಕೊಂಡು ಹೋಗೋರು.
ಹ್ಮ್.
ಅವ್ರು ಕೇಳೋರು, why are you doing this ಅಂತ. ಇಲ್ಲದೇ ಇದ್ದರೆ ಸೇವೆ ಅನ್ನೋ ಪದಕ್ಕೆ ನೆಕ್ಸ್ಟ್ ಜನ್ರೇಷನ್ಗೆ ನನಗೆ ಹೇಳೋಕ್ಕೇನೂ ಇಲ್ವಲ್ಲ.
Hats off.
ನನ್ನ ಫ್ರೆಂಡ್ ಕಾರ್ತಿಕ್ ಮತ್ತು ಅವ್ರ ವೈಫ್ ಇದೇ ಟೈಮಲ್ಲಿ ಬೆಳಗಾಮಲ್ಲಿ ಒಂದು ನೀಡ್ ಬಂತು, ಬೆಳಗಾಂ ಫ್ಲಡ್ಸು.
ಓ.
ಬೆಳಗಾಂ ಫ್ಲಡ್ಸ್ಗೆ ಅವ್ರ ಕಾರ್ತಿಕ್ಗೆ ಒಂದು ಇನ್ಫಾರ್ಮೇಷನ್ ಬಂತು, ಅಣ್ಣ ಈ ಥರ ಬಂದಿದೆ ಅಂತ. ಅವರೊಂದು ಹತ್ತತ್ರ ಒಂದು ಏಳ್ನೂರು ಎಂಟುನೂರು ಬಾಕ್ಸಸ್ ಮಾಡಿಸ್ಕೊಂಡ್ರು, ಎರಡು ಬಾಕ್ಸ್.
ಏನು ಅವ್ರು ಆ್ಯಕ್ಚುಲ್ ಆಗಿ ಕಾರ್ತಿಕ್ ಅವ್ರು ಏನು?
ಹಾಂ, ಕಾರ್ತಿಕ್ಕು ಅವರೊಂದು ಸ್ಪೋರ್ಟ್ಸ್ ಮ್ಯಾನೇಜ್ಮೆಂಟ್ ನಡೆಸ್ತಾರೆ, ಈಗಲೂ ಮೈಸೂರಲ್ಲೇ ಇದ್ದಾರೆ.
ಓಕೆ.
ಯು ಎಸ್ ಅಲ್ಲಿದ್ದರು, ಯು ಎಸ್ ಇಂದ ಬಂದರು, ಮೈಸೂರಿಗೆ ಬಂದರು. ಯು ಎಸ್ ಸಾಕು ಅನ್ನಿಸ್ತು, ಒಳ್ಳೆಯ ಕೆಲಸದಲ್ಲಿದ್ದರು, ಅದೆಲ್ಲ ಬಿಟ್ಟು ಬಂದರು ಇಲ್ಲಿಗೆ. ಇಲ್ಲಿ ಬಂದು ಒಂದು ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ನಡೆಸ್ತಾ ಇದ್ರು, ಸ್ಪೋರ್ಟ್ಸ್ ಅಕಾಡೆಮಿ ನಡೆಸ್ತಾ ಇದ್ರು ಅವರು ಅವ್ರ ಮನೆಯವರಿಬ್ಬರು.
ಹ್ಮ್ ಹ್ಮ್. ಓಕೆ.
ಆದರೆ ಈ ಟೈಮ್ ಬರ್ತಾ ಇದ್ದಂಗೆ ಅವರು ಟ್ರಾವೆಲ್ ಶುರು ಮಾಡಿಬಿಟ್ರು. ಎಲ್ಲಿಗೆ ಏನು ತೊಗೊಂಡೋಗಿ ಕೊಡ್ಬೇಕು ಹೇಳಿ ಅಣ್ಣ, ನಾನು ತೊಗೊಂಡೋಗಿ ಕೊಡ್ತೀನಿ ಅಂತ.
ಓ ಗ್ರೇಟ್.
ಇಲ್ಲಿಂದ ಒಂದು ಆರುನೂರು ಏಳ್ನೂರು ಬಾಕ್ಸಸ್ಸು ಇಲ್ಲಿಂದ ಬೆಳಗಾಮಿಗೆ ತೊಗೊಂಡೋಗಿ, ಬೆಳಗಾಮಲ್ಲಿ ಯಾವುದೋ ಒಂದು ಗಾಡಿ ಮಾಡಿಕೊಂಡು, ಕ್ಯಾಂಟರ್ ಗಾಡಿ ಮಾಡಿಕೊಂಡು ಅದಷ್ಟನ್ನು ಹಳ್ಳಿ ಹಳ್ಳಿಗೆ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಕೊಟ್ಕೊಂಡು ಬಂದಿದ್ದಾರೆ. ಯಾರಿವರು? ಎತ್ತಲಿನ ಬೆಳಗಾಂ ಅಂದರೆ ಇಲ್ಲಿಂದ ನಮಗೊಂದು ಎಂಟುನೂರು ಕಿಲೋಮೀಟ್ರ್ ಆಚೆ ಇರುವಂಥ ಬೆಳಗಾಂ, ಅಲ್ಲಿ ಯಾರಿಗೂ ತೋಚ್ಲಿಲ್ವಾ?
ನಿಜ ನಿಜ. ಅಥವಾ ಅಲ್ಲಿ ಯಾರು ಇರಲೇ ಇಲ್ವಾ ಮಾಡೋದು?
ಅಲ್ಲಿನ ಒಬ್ಬರು ತೋಚಿದ್ರಿಂದ ನಮಗೆ ಇನ್ಫಾರ್ಮೇಷನ್ ಕೊಟ್ಟರು.
ಹ್ಮ್.
ನಮ್ಮವ್ರು, ನಮಗೇನು ಬೇಜಾರಿಲ್ಲ, ಅದು ಬೆಳಗಾಮಿಗೆ ಕೊಟ್ರೇನು, ಚೆನ್ನೈಗೆ ಕೊಟ್ರೇನು, ಕೇರಳಕ್ಕೆ ಕೊಟ್ರೇನು, ನಮಗೆ ಕೊಟ್ರೇನು, ನಮಗೆ ಎಲ್ಲರೂ ನಮ್ಮವರು.
ನಮ್ಮವರು.
ಬೆಳಗಾಮಲ್ಲಿ ಎಷ್ಟೋ ಜನ ಇದೇ ಕೆಲಸವನ್ನು ಮಾಡಿದ್ದಾರೆ.
ಹ್ಮ್.
ನಂಗೆ ಇನಿಷಿಯಲಿ ಅನ್ನಿಸ್ತು, ಯಾಕೆ ಅವ್ರಿಗೆ ಯಾರಿಗೂ ತೋಚ್ತಾ ಇಲ್ಲ, ಅಲ್ಲಿ ಯಾಕೆ ಪೊಲಿಟಿಷಿಯನ್ಸ್ ಇಲ್ವಾ, ದುಡ್ಡಿರೋರು ಇಲ್ವಾ ಅಂತ. ಅವರೂ ಮಾಡಿದ್ದಾರೆ. ಅದರಲ್ಲೂ ಯಾವುದೋ ಒಂದು ರಿಮೋಟೆಸ್ಟ್ ಏರಿಯಾಯಿಂದ ನಮಗೆ ಬಂದಿದ್ದಕ್ಕೆ ಇಲ್ಲಿಂದ ಕಾರ್ತಿಕ್ ತೊಗೊಂಡೋದ್ರು ಟ್ರೈನಲ್ಲಿ. Thank god ನಮ್ಮ ಇವರಿದ್ದರು, ಅಭಿರಾಮ್ ಇದ್ದರು. ಅಭಿರಾಮು ಇದಕ್ಕೆ ಯಾವುದಕ್ಕೂ ಚಾರ್ಜಸ್ ಹಾಕಬೇಡಿ ಅಂತ ರೈಲ್ವೆ ಅವ್ರಿಗೆ ಹೇಳಿದ್ರು. ಯಾವುದಕ್ಕೂ ಚಾರ್ಜಸ್ ಹಾಕಲಿ, ಎಲ್ಲ ಫ್ರೀ ತೊಗೊಂಡೋದ್ರು. ಅಲ್ಲಿ ಯಾರೋ ಒಬ್ಬರು ನಮಗೆ ಗಾಡಿ ಕೊಟ್ಟರು. ಆ ಗಾಡಿ ತೊಗೊಂಡು ಹಳ್ಳಿ ಹಳ್ಳಿಗೆ ಹೋಗಿ ಕೊಟ್ಬಿಟ್ಟು ಬಂದಿದ್ದಾರೆ. ಒಂದು ಹಳ್ಳಿಗೆ ಹೋದರೆ ಹತ್ತು ಇಪ್ಪತ್ತು ಜನ ಅಷ್ಟೇ ಅಲ್ಲಿ. ಅವರು ಫ್ಲಡ್ಸ್ ಬಂದು ಮಳೆ ಬಂದು ಅವ್ರಿಗೆ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಅಂಥವ್ರಿಗೆ ಬಟ್ಟೆ ಕೊಟ್ಟು. So Mysuru is blessed.
ನೀವು ಹೇಳಿದ್ರಿ, ಈಗ ಡಿ ಸಿ ಅವ್ರು ಹೇಳಿದ್ರು ರೈಲ್ವೆಗೆ ಇದು ಮಾಡಿ ಅಂತ, ಅಲ್ಲಿ ಯಾರೋ ಗಾಡಿ ಕಳಿಸಿದ್ರು, ಇನ್ಯಾರೋ ಅಲ್ಲಿ ಹೋಗಿ ಕೊಟ್ರು ಅಂತ. ಸೇವಾ ಮನೋಭಾವನೆ ಇದ್ರೆ, ಅಂದ್ರೆ ನನಗೋಸ್ಕರ ಅಲ್ಲದೆ ಇನ್ನೊಬ್ರಿಗೋಸ್ಕರನೂ ಅಂದಾಗ ತನಗ್ ತಾನೇ Universe ಹೇಗೆಲ್ಲ ಜಾಯಿನ್ ಮಾಡುತ್ತೆ ಅಂತ.
ಇದೆಲ್ಲ ಭಗವಂತನ ಕೆಲಸ.
ಹ್ಮ್.
ಭಗವಂತನಿಗೆ ಎಲ್ಲೆಲ್ಲಿ ಯಾರನ್ನ ಜೋಡಿಸ್ಕೊಡ್ಬೇಕು ಅಂತ ಚೆನ್ನಾಗಿ ಗೊತ್ತು. ಸೊ ಆ ಜೋಡಿಸ್ಕೊಡುವಿಕೆಯಲ್ಲಿ ನಮಗೊಂದಷ್ಟು ನೋವು ಇದೆ. ನಮಗೇನು ತುಂಬ ಒಳ್ಳೆಯ ಅಕೇಶನ, ಖುಷಿ ಪಡುವಂಥ ಅಕೇಶನ್ ಅಂದರೆ ಅಲ್ಲ, ಎಲ್ಲ ನೋವಿನ ಅಕೇಶನ್ಸ್. ಈ ನೋವಿನ ಅಕೇಶನ್ಸಲ್ಲಿ ನಮ್ಮ ಆಫೀಸ್ ಕೆಲಸಗಳನ್ನು ಬಿಡ್ತಾಯಿದ್ವಿ, ಹೊರಗಡೆ ಹೋಗಿ ಕೂತ್ಕೋಬೇಕಾಗ್ತಿತ್ತು, ರಾತ್ರಿ ಹನ್ನೊಂದು ಗಂಟೆ ಆಗ್ತಾಯಿತ್ತು, ಮನೆಗೆ ಹೋಗೋಕ್ಕಾಗ್ತಾ ಇರಲಿಲ್ಲ, ಊಟ ಇರ್ತಾ ಇರಲಿಲ್ಲ, ಖರ್ಚುಗಳು ಆಗ್ತಾಯಿತ್ತು, ಸಂಪಾದನೆ ಬರ್ತಾ ಇರಲಿಲ್ಲ.
ಖರ್ಚುಗಳು ಆಗ್ತಿತ್ತು. ಹೌದು.
ಆದರೆ ಇದೆಲ್ಲವೂ ಉಂಟು ಅಂತ ಹೇಳ್ತಾ ಇದ್ದೀನಿ. ಒಬ್ಬ ವ್ಯಾಪಾರಸ್ಥ ವ್ಯಾಪಾರಸ್ಥ ಮಾತ್ರ ಆಗಿದ್ದರೆ ಸಾಲದು, ಸಂಪಾದನೆ ಮಾಡಿ ಮನೆಗೆ ತೊಗೊಂಡೋಗೋದು ಅಥವಾ ಬ್ಯಾಂಕಲ್ಲಿ ಇಟ್ಟರೆ ಸಾಲದು, ಅದು ಸಮಾಜಕ್ಕೆ ವಾಪಸ್ ಬರಬೇಕು. ನಮ್ಮಂಥವ್ರು ಕೊಡದೇ ಇದ್ದರೆ ಇದನ್ನೇ ನಾವು ಪೆನಾಲ್ಟಿ ಆಗಿ ಅಥವಾ ಇದಾಗಿ ಟ್ಯಾಕ್ಸ್ ಆಗಿ ಕಟ್ಟೋದು. ತಿಳ್ಕೊಂಡಿದ್ದಿದ್ರೆ ನಾವು ಯಾರೂ ಕೂಡ ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇರ್ತಾ ಇರಲಿಲ್ಲ. ಇದು ನನ್ನ ಡ್ಯೂಟಿ ಅಂತ ಅಂದ್ಕೊಂಡಿದ್ದಿದ್ರೆ ಯಾವಾಗ ಡ್ಯೂಟಿ ಮರೆತರೋ ಟ್ಯಾಕ್ಸ್ ಬಂತು, ಯಾವಾಗ ಡ್ಯೂಟಿ ಮರೆತರೋ ಆವಾಗ ಸೆಸ್ ಬಂತು, ಪೆನಾಲ್ಟಿಗಳು ಬಂತು, ಎಲ್ಲವೂ. ಡ್ಯೂಟಿ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಗುಡ್ ಸಿಟಿಸನ್ ಯಾವಾಗಲೂ ಆಗಿರಬೇಕು. ಸಂಪಾದನೆ ಚೆನ್ನಾಗಿ ಮಾಡಿ, ಓವರ್ ಹೆಡ್ ಟ್ಯಾಂಕ್ ಎಷ್ಟಾದರೂ ತುಂಬಿಸ್ಕೊಳ್ಳಿ, ನಲ್ಲಿಗಳು ಅಷ್ಟೇ ಬಿಟ್ಕೊಳ್ಳಿ. ಎರಡು ಮನೆ ನಲ್ಲಿ, ಎರಡು ನಲ್ಲಿ ನಿಮ್ಮ ಮನೆಯದಾಗಿದ್ದರೆ ಒಂದು ಎಂಟು ನಲ್ಲಿಗಳು ಹೊರಗಡೆ ನಲ್ಲಿದ್ದಾಗಿರಬೇಕು, ಹೊರಗಡೆ ಮನೆಯವ್ರದ್ದಾಗಿರಬೇಕು. ಒಂದು ಆರ್ಗನೈಸೇಷನ್ ನಡೆಸ್ಬೇಕಂತಂದರೆ ಬರೀ ಒಂದು ನಾನು ನನ್ನ ಆರ್ಗನೈಸೇಷನ್, ನಾನು ನನ್ನ ಮನೆ ಆಗಲ್ಲ, ಅದೊಂದು ದೊಡ್ಡ ಸಮಾಜ ಅದು. ಈ ಸಮಾಜದ ಬದುಕು ಹೇಗೆ ಅಂತಂದರೆ ಊರಿಗೋಸ್ಕರ ಯಾರ್ಯಾರು ಕೆಲಸ ಮಾಡಿದ್ದಾರೆ ಅವರೆಲ್ಲರಿಗೂ ಈ ಆತ್ಮಗೌರವ ಇದೆ. ಅಷ್ಟೇ ನಾನು ಹೇಳಕ್ಕೆ ಹೊರಟಿರೋದು.
ನೀವೇ ಮೆನ್ಷನ್ ಮಾಡಿದ ಹಾಗೆ ಮನೆಯಲ್ಲಿ ಅಟ್ಮಾಸ್ಫಿಯರ್ನ ಹೇಗೆ ಚೆನ್ನಾಗಿ ಇಟ್ಕೊಳ್ಬಹುದು ಸಣ್ಣ ಸಣ್ಣ ಗೆಸ್ಚರ್ಸಿಂದ. When it comes to management, ಒಂದು ವರ್ಕ್ ಪ್ಲೇಸಲ್ಲಿ ಹೇಗೆ ನಮ್ಮ ಗೌರವನ ನಾವು ಹೆಚ್ಚು ಮಾಡ್ಕೊಳ್ಬೋದು, ಜೊತೆಗೆ ಸಮಾಜ ಅಂತ ಬಂದಾಗ ಸೊಸೈಟಿಯಲ್ಲಿ ಹೇಗೆ ನಾವು ನಾನು ಜನದ ಜೊತೆ ಬೇಕು ಅಂತ ನಮ್ಮ ಗೆಸ್ಚರ್ಸ್ ಹೇಗೆ ನಮಗೆ ಗೌರವನ, ಆತ್ಮವಿಶ್ವಾಸನ ತಂದು ಕೊಡುತ್ತೆ ಅಂತ. ಈ ಮೂರೂ ಇಲ್ದಲೆ ಬದುಕಿಲ್ಲ. ಮ್ಯಾಂಡೇಟ್ರಿ ಜಾಗಗಳು ನಾವು ಎಲ್ಲ ಎಲ್ಲೋ ಒಂದ್ ಕಡೆ ಇರಲೇಬೇಕು, ಎಲ್ಲೂ ಇಲ್ಲದೆ ಇರೋಕ್ಕಾಗೋದೇ ಇಲ್ಲ. ಅಲ್ಲಿ ಹೇಗೆ ನಾವು ನಮ್ಮ ಸ್ವಗೌರವನ ಬೆಳೆ ಹೆಚ್ಚಿಸ್ಕೋಬೋದು ಅಂತ ಬ್ಯೂಟಿಫುಲ್ ಆಗಿ ಹೇಳಿದ್ರಿ. ನಿಮ್ಮ ಒಂದು ಗೆಸ್ಚರ್ಸ್ಗೆ, ಅದನ್ನ ಇನ್ಸ್ಪೈರ್ ಮಾಡ್ತಿರೋ ರೀತಿಗೆ thank you so much.
ಒಳ್ಳೆಯದಾಗಲಿ ಎಲ್ಲರಿಗೂ.
Thank you.